ಹಾಯ್, ಕರ್ನಾಟಕದಲ್ಲಿ ಈಗ ಎಫ್ಐಆರ್ ರಾಜಕೀಯ ನಡೀತಾ ಇದೆ. ಕೇಂದ್ರ ಸಚಿವ nirmalasitharaman ಮೇಲೆ ಲಾಸ್ಟ್ ಇಯರ್ ಲೋಕಸಭಾ ಚುನಾವಣೆ electrolbond ಮೂಲಕ ಕೋಟ್ಯಾಂತರ ಹಣವನ್ನು ವಸೂಲಿ ಮಾಡಿದ್ದಾರೆ ಅಂತ nirmalasitharaman ಮೇಲೆ ಬೆಂಗಳೂರು ತಿಲಕನಗರ ಪೊಲೀಸ್ ಠಾಣೆಯಲ್ಲಿ ಆದರ್ಶ ಅಯ್ಯರ್ ದೂರನ್ನು ಕೊಟ್ಟಿದ್ದಾರೆ. ಚುನಾವಣೆ ಬಾಂಡ್ ಮೂಲಕ ಹಲವಾರು ಕಾರ್ಪೊರೇಟ್ ಕಂಪನಿಗಳ ಮೇಲೆ ಒತ್ತಾಯ ಮಾಡಿ ಬೆದರಿಸಿದ್ದರಂತೆ. ಹೀಗೆ ಹಲವಾರು ಬಿಜೆಪಿ ನಾಯಕರ ಹಾಗೂ ಕೇಂದ್ರ ಸಚಿವ nirmalasitharaman ಅವರ ಮೇಲೆ ತಿಲಕ್ ನಗರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಮಾಡಲಾಗಿದೆ ಎಂದು ತಿಳಿದು ಬಂದಿದ್ದ ಸುದ್ದಿ. ಮುದ್ದಾಯಿಗಳು A1 nirmalasitharaman, A2 ED ಅಧಿಕಾರಿಗಳು, A3 ಕೇಂದ್ರ ಬಿಜೆಪಿ ಪದಾಧಿಕಾರಿಗಳು, A4 Naveen Kumar Kateel, A5 Vijayendra, A6 ರಾಜ್ಯ ಬಿಜೆಪಿ ಪದಾಧಿಕಾರಿಗಳು. ಯಾವೆಲ್ಲ ಸೆಕ್ಷನ್? ಐಪಿಸಿ ಸೆಕ್ಷನ್ 384 ಸುಲಿಗೆ, ಐಪಿಸಿ ಸೆಕ್ಷನ್ 120 ಬಿ ಅಪರಾಧಿಕ ಒಳಸಂಚು, ಐಪಿಸಿ ಸೆಕ್ಷನ್ 34 ಸಮಾನ ಉದ್ದೇಶ, ಚುನಾವಣಾ ಬಾಂಡ್ ಹೆಸರಲ್ಲಿ 8,000 ಕೋಟಿಗಿಂತ ಹೆಚ್ಚು ವಸೂಲಿ, ಹಲವಾರು ಕಾರ್ಪೊರೇಟ್ ಕಂಪನಿಗಳ ಮೇಲೆ ರೇಡ್ ಮತ್ತು ಸೀಸ್ ಬೆದರಿಕೆ ಹಾಕಿದ್ದಾರೆ. 2019, 2023ರವರೆಗೆ ಹಲವು ಕಂಪನಿಗಳಿಂದ 23,015 ಕೋಟಿ ಸುಲಿಗೆ, ಒಂದೇ ಕಂಪನಿಯಿಂದ 49.5 ಕೋಟಿ ರಹಸ್ಯವಾಗಿ ವಸೂಲಿ. ಮೇ 2ರಂದು ದೂರು, 5 ತಿಂಗಳಾದ ಮೇಲೆ FIR.
That an investigation has to be done. So here, what they have done is the accused names are nirmalasitharaman is the first A1, and second is Enforcement Directorate officials of Delhi, and then the office bearers and others at the national level of Bharatiya Janata Party, and fourth is Mr. Nalin Kumar Kateel. He was the ex-president of BJP state office, and the fifth person is B.Y. Vijayendra, who is the current president of BJP state office bearer.